ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ವಿಶ್ವಾಸ ಇದೆ, ನಮ್ಮ ಕಾಂಗ್ರೆಸ್ನ ಮೂರು ಅಭ್ಯರ್ಥಿಗಳು ಕೂಡ ನಿಶ್ಚಿತ ಬಹುಮತದೊಂದಿಗೆ ಗೆಲ್ತಾರೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಆ, ಕೆಲವರು ಕುದುರೆ ವ್ಯಾಪಾರಕ್ಕೋಸ್ಕರ ಆ, ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸಿದ್ರು. ಸೊ ಆದರೂ ಕೂಡ ಇವತ್ತು ಪಕ್ಷ, ಪಕ್ಷದ ಜೊತೆ ಶಾಸಕರು ಸಂಪೂರ್ಣವಾಗಿ, ಕೆಲವರು ಆಗಾಗ ಹೇಳ್ತಾ ಇರ್ತಾರೆ, ಇನ್ನು ಹದಿನೈದು ದಿನಕ್ಕೆ ಸರ್ಕಾರ ಬಿದ್ದೋಗುತ್ತೆ, ಇನ್ನೊಂದು ತಿಂಗಳಿಗೆ ಸರ್ಕಾರ ಬಿದ್ದೋಗುತ್ತೆ. ಹಗಲು ಕನ್ಸು ಕಾಣೋರು ಜಾಸ್ತಿ ಇದ್ದಾರೆ. ಸೊ ಅವ್ರಿಗೆಲ್ಲರೂ ಕೂಡ ಇದೊಂದು ಪಾಠ ಅಂತ ಕಾಣಿಸ್ತದೆ. ವಿಶ್ವಾಸ ಇದೆ, ನಮ್ಮ ಕಾಂಗ್ರೆಸ್ನ ಮೂರು ಅಭ್ಯರ್ಥಿಗಳು ಕೂಡ ನಿಶ್ಚಿತ ಬಹುಮತದೊಂದಿಗೆ ಗೆಲ್ತಾರೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಆ, ಕೆಲವರು ಕುದುರೆ ವ್ಯಾಪಾರಕ್ಕೋಸ್ಕರ ಆ, ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸಿದ್ರು. ಸೊ ಆದರೂ ಕೂಡ ಇವತ್ತು ಪಕ್ಷ, ಪಕ್ಷದ ಜೊತೆ ಶಾಸಕರು ಸಂಪೂರ್ಣವಾಗಿ, ಕೆಲವರು ಆಗಾಗ ಹೇಳ್ತಾ ಇರ್ತಾರೆ, ಇನ್ನು ಹದಿನೈದು ದಿನಕ್ಕೆ ಸರ್ಕಾರ ಬಿದ್ದೋಗುತ್ತೆ, ಇನ್ನೊಂದು ತಿಂಗಳಿಗೆ ಸರ್ಕಾರ ಬಿದ್ದೋಗುತ್ತೆ. ಹಗಲು ಕನ್ಸು ಕಾಣೋರು ಜಾಸ್ತಿ ಇದ್ದಾರೆ. ಸೊ ಅವ್ರಿಗೆಲ್ಲರೂ ಕೂಡ ಇದೊಂದು ಪಾಠ ಅಂತ ಕಾಣಿಸ್ತದೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.